ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದ 4 ಮತ್ತು 3ನ ವಾರ್ಡುಗಳಿಗೆ ನೀರು ಒದಗಿಸಿಕೊಡುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಏನು ಗೊತ್ತಿದ್ರೂ ಗೊತ್ತಿಲ್ಲದಂತೆ ಕುರುಡರಂತೆ ವರ್ತಿಸ್ತಾ ಇದೆ ಅನ್ನುವಂಥ ಆರೋಪವನ್ನು ಸ್ಥಳೀಯರು ಮಾಡಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದ ಸುಮಾರು 15 ದಿನಗಳಿಂದ ನೀರು ಬಿಡದೆ ಬಹಳ ತೊಂದರೆ ಆಗ್ತಾ ಇದೆ. ಇದರಿಂದ ಜನರು ಪರದಾಡುವ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಬಿಜಿಕೆರೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನೀರು ಸರಬರಾಜು ಮಾಡಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಬಿಜಿಕೆರೆ ಗ್ರಾಮಸ್ಥರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಬಿಜಿಕೆರೆ ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿದ ನಂತರ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಬಹುತೇಕ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗ್ತಾ ಇದೆ. ನೀರಿಲ್ಲದೆ ವಾರ್ಡಿನಲ್ಲಿ ಬದುಕು ಸಾಗಿಸ್ತಾ ಇದ್ದೇವೆ. ನೀರು, ಅಡಿಗೆಗೆ, ಸ್ವಚ್ಛತೆ ಕಾರ್ಯಗಳಿಗೆ ಪರದಾಡುವ ಪರಿಸ್ಥಿತಿ ಉಂಟಾಗ್ತಾ ಇದೆ. ಬೆಳಗಿಂದ ಬಹಳ ಹೊತ್ತಿದ್ರೂ ಕೂಡ ಕೇವಲ 2 ಕೊಡ ಮಾತ್ರ ನೀರು ಸಿಗ್ತಾ ಇದೆ ಅಂತ ಸಂದರ್ಭದಲ್ಲಿ ಗ್ರಾಮಸ್ಥರು ತಮ್ಮ ಅಳಲನ್ನು ತೋರಿಕೊಂಡರು. ಊರಿನ ಮುಖಂಡ ಸಿದ್ದಣ್ಣ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಗ್ರಾಮ ಪಂಚಾಯತಿಯ ಸದಸ್ಯ ಮಹೇಶ್ ಅವರು ಕೂಡ ಮಾತನಾಡಿದರು. ಬಿಜಿಕೆರೆಯ ಪರಿಶಿಷ್ಟ ಜಾತಿ ಕಾಲೋನಿಗೆ ನೀರು ಕೊಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ.
ಈ ಗ್ರಾಮ ಪಂಚಾಯತಿಯ ಈ ಅಧ್ಯಕ್ಷರ ಒಂದು ಇದು ವೈಫಲ್ಯ ಅಂತ ಹೇಳ್ಬೋದು. PDO ದೇಕ್ಲ ಗಮನಕ್ಕೆ ಕೊಂದ್ರೆ ಏನು ನೆಸೆಸರಿ ಆಗಲಿಲ್ಲ. ಬಡ ಹೆಣ್ಮಕ್ಳು ಕೂಲಿ ಮಾಡ್ಕೊಂಬಂದು ರಾತ್ರಿ ಎಲ್ಲ ಅಯ್ಯೋ ಒಂದು ಮಕ್ಕಂಡಿರ್ತಾರೆ. ನೀರಿಗಾಗಿ ರಾತ್ರಿ ಹಗಲು ತಿರುಗ್ತಾ ಇರ್ತಾರೆ. ಆ ಊರಗಳಿಗಾದ್ರೆ ಹಗಲತ್ತು ಬಿಡ್ತಾರೆ. ನಾವು ಶೆಡ್ಯೂಲ್ ಕ್ಯಾಸ್ಟ್ ಅಂತ ಹೇಳಿ ಎಲ್ಲ ಕೆಲಸ ಮಾಡಿ ಬಂದು ಮಕ್ಕಂಡಿರ್ತಾರೆ. ರಾತ್ರಿಗೆ ಹೋಗಿ ಮಾಡೋಕೆ ಆಗೋದಿಲ್ಲ. 3 ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿ ಕೂಲಿ ಮಾಡಿ ಬಂದು ನೀರು ಹಿಡ್ಕೊಂಬಕ್ ಆಗೋದಿಲ್ಲ. ಈ ಮೇಲಧಿಕಾರಿಗಳಿಗೆ ಹೇಳಿದ್ರೆ ನಿರ್ಲಕ್ಷ್ಯತೆ ಆಗ್ತಾರೆ, ಮತ್ತೆ ರೆಸ್ಪಾನ್ಸೇ ಇಲ್ಲ. ಮತ್ತೆ 3 ತಿಂಗಳಾಗ್ಲಿ 6 ತಿಂಗಳಾಗ್ಲಿ ಚರಂಡಿ ತೆಗಿಯಕ್ಕೆ ಮನುಷ್ಯನೇ ಇಲ್ಲ. ನೈರ್ಮಲ್ಯ ಬಗ್ಗೆ ಪರಿಜ್ಞಾನವೇ ಇಲ್ಲ. ಈ ಅಧ್ಯಕ್ಷ ಆದಾಗ್ಲಿದ್ದಾನ ಇಂಥ ಕೊಳಕ್ ಪಂಚಾಯತಿ ಇಡೀ ಕರ್ನಾಟಕದಲ್ಲಿ ಇಲ್ಲ. ಇಂಥ ಅಧ್ಯಕ್ಷನ ವಜಾ ಕಳಿಸ್ಬೇಕಂಬುದೇ ನನ್ನ ಉದ್ದೇಶ.
ಗ್ರಾಮ ಪಂಚಾಯತಿ SC ಕಾಲೋನಿಯ ಸದಸ್ಯ ನಾನು. ನೀರಿನ ಬಾರಿ ತುಂಬಾ ಅಭಾವ ಆಗಿದೆ. ನಾನು ಸುಮಾರು 4 ತಿಂಗಳಿಂದ ಹೇಳ್ತಾ ಇದ್ದೀನಿ ಅಧ್ಯಕ್ಷರಿಗೂ PDOಗೂ. ಒಂದು ಪಂಪು ಮೋಟರ್ ಸಿಕ್ಕೊಂಡಿತ್ತು, ಡಿಸೆಂಬರ್ 15ನೇ ತಾರೀಕು ಸಿಕ್ಕೊಂಡಿರೋದು. ಇವತ್ತು ದಿವಸ ಹೇಳ್ತಾ ಇದೀವಿ, ಇವತ್ತು ನಾಳೆ ಇವತ್ತು ನಾಳೆ ಅಂತಂದು ಹೇಳ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಯಣ್ಣ ಅವ್ರಿಗೆ ನಾನು ಕೇಳಿದ್ರೆ, ನೈರ್ಮಲ್ಯದು ಕುಡಿಯೋ ನೀರಿಂದು ನನಗೆ ಸಂಬಂಧ ಇಲ್ಲ, PDO ಕೇಳ್ರಿ ಅಂತಂದು ಉದಾಸೀನ ಮಾತಾಡ್ತಾರೆ, ಉಡಾಪೆ ಉತ್ತರ ಕೊಡ್ತಾ ಇದ್ದಾರೆ. ಇಲ್ಲಿ ನಾವೆಲ್ಲ ಇದು ಜನಸೆ SC colony ತುಂಬಾ ಬರೀ ಕೂಲಿ ಮಾಡ್ಕೊತಿನ ಜನಗಳು ಜಾಸ್ತಿ ಇದ್ದಾರೆ. ಬೆಳಿಗ್ಗೆ 7 ಗಂಟೆ ಕೆಲಸಕ್ಕೆ ಹೋದ್ರೆ ಸಾಯಂಕಾಲ 4-5 ಗಂಟೆಗೆ ಬರ್ತಾರೆ. ಹಂಗಾಗಿ ನಾನು ಸುಮಾರು ವರ್ಷದಿಂದ ಹೇಳ್ತಾ ಇದ್ದೀನಿ.
SC colony ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಐತೆ, ನೀರು ಬಿಡ್ರಿ ಅಂದ್ರೆ 8 ದಿನ 10 ದಿವಸ 10 ದಿನಕ್ಕೆ ಒಂದ್ಸಲ ನೀರು ಬಿಡ್ತಾ ಇದ್ದಾರೆ. ಹಿಂಗಾಗಿ ಪಬ್ಲಿಕ್ಸ್ ಎಲ್ಲ ಫೋನ್ ಮಾಡಿ ನನಗೆ ಬರ್ರಿ ಇಲ್ಲಿ ನೀರಿನ ಸಮಸ್ಯೆ ಆಗೈತೆ ಅಂತ ಅಂದದಕ್ಕೆ ನಾನು ಇಲ್ಲಿ ಪಂಚಾಯತ್ ಹತ್ರ ಬಂದಿದ್ದೆ. ಬಂದ್ ನೋಡಿದ್ರೆ ಎಲ್ಲ ಬಾಗಿಲು ಹಾಕಿದ್ದಾರೆ.
ಸರಿಯಲ್ಲಿ ಹೇಳಿ ಅಣ್ಣ ಹಂಗೆ.
ಸರಿಯಾಗಿ ಸ್ವಚ್ಛತೆ ಮಾಡೋರು ಇಲ್ಲ. 3 ತಿಂಗಳಿಗೋ 4 ತಿಂಗಳಿಗೋ ಒಂದ್ಸಲ ಮಾಡ್ತಾರೆ. ಹಿಂಗೆಲ್ಲ ಐತಿ ಇಲ್ಲಿ ಪರಿಸ್ಥಿತಿ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಆದಷ್ಟು ಬೇಗ ಸ್ವಲ್ಪ ಗಮನ ಹರಿಸಿ ಸಮಸ್ಯೆ ಕ್ಲಿಯರ್ ಮಾಡ್ಬೇಕಿಲ್ಲ ಅಂದ್ರೆ ಜನರು ದಂಗೆ ಎದ್ದು ಬಹಳ ಇದು ಮಾಡ್ತಾರೆ.
ಪಿಜಿ ನೀನೇನು ಮಾತಾಡು, ನೀನೇನು ಮಾತಾಡು ಚಂದ್ರಣ್ಣ, ಏನು ಮಾತಾಡೋಣ ಒಂದು 2 ನಿಮಿಷ.
ಇನ್ನ 5 ನಿಮಿಷ ಐತಿ, ಇನ್ನ ಮುಂದೆ 25 ಸೆಕೆಂಡ್ ಐತೆ, ಮಾತಾಡ. ಮಾತಾಡಿ, ಇನ್ನ ಚಿನ್ನ ಐತೆ.
ಏ ರೋಡಿನ ಬಗ್ಗೆ ಎಲ್ಲ ಹೇಳಪ್ಪ. ಅಲ್ಲಿ ರೋಡ್ ಏನು ಯಾರು ನೋಡ್ತಾರೆ? ರೋಡ್ ಬಂದು ಬಸ್ ರೋಡ್ ಆಡ್ತಾವ ರೋಡ್ಗಳಲ್ಲಿ.
ಇನ್ನ 3 ನಿಮಿಷ ಬೇಕು, ಇನ್ನ 25 ಸೆಕೆಂಡ್ ಮಾತಾಡ.
ಏ 3 ನಿಮಿಷ ಮಾಡ್ಬೇಕಂತ ವಿಡಿಯೋದು, 2 ನಿಮಿಷ, 2 ನಿಮಿಷ 30 ಸೆಕೆಂಡ್ ಅದಕ್ಕೆ.
ಆಯಿತು. ಬಿಜಿಕೆರೆ SC ಕಾಲೋನಿಯ ಸಾರ್ವಜನಿಕ ವ್ಯಕ್ತಿಯಾಗಿ ನಾನು ಹೇಳ್ತಾ ಇದ್ದೀನಿ. ಬಿಜಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಸುಮಾರು ಒಂದು 500ರಿಂದ 600 ಮನೆ ಬರ್ತಾ ಇದಾವೆ. 600 ಮನೆ ಬಂದು ಸಹ ಅಧ್ಯಕ್ಷರು ಮತ್ತು PDOಗಳು ಸ್ವಚ್ಛತೆ ಬಗ್ಗೆ ಕೇಳಿದಾಗ ಅಧ್ಯಕ್ಷರು ಕೇಳ್ತಾ ಇದೀವಿ ನಾವು, ಸಹ ನೀರ್ ಬಿಡ್ರಿ ಮತ್ತೆ ಚರಂಡಿ ತೆಗ್ಸ್ರಿ ಅಂದ್ರೆ ನೈರ್ಮಲ್ಯ ಬಗ್ಗೆ ನೀರಿನ ಬಗ್ಗೆ ನನಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದಾರೆ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಒಂದು ಹೈಯರ್ ಪೋಸ್ಟ್ ಅಲ್ಲಿ ಇರ್ತಕ್ಕಂಥ ಆ ಭಾಷೆ ಮಾತು ಹೇಳಿದಾಗ ಮತ್ತೆ ನಾವಿಲ್ಲಿ ಸಾಮಾನ್ಯ ಜನರು ಕೂಲಿ ಮಾಡೋಂಥ ಜನ ಇರ್ತಕ್ಕಂಥ ಈ ಒಂದು ಜನ ಏನ್ ಮಾಡ್ಬೇಕು? ದಾರಿ ದೋಚ್ತಾನೆ. ಅದು ಮಧ್ಯರಾತ್ರಿ 2 ಗಂಟೆ 3 ಗಂಟೆ 4 ಗಂಟೆ ಟೈಮ್ನಾಗ ಬಿಡ್ತಾನೆ. ಅವರು ಹಗಲೆಲ್ಲ ದುಡಿದು ಬಂದಿರ್ತಕ್ಕಂಥ ಹೆಣ್ಮಕ್ಳು ರಾತ್ರಿ ಟೈಮ್ ಎದ್ದು ರಾತ್ರಲ್ಲಿ ನಿದ್ದೆ ಕಟ್ಕೊಂಡು ಹಗಲೆಲ್ಲ ಕೆಲಸ ಮಾಡಿ ಮತ್ತೆ ಅವ್ರ ಜೀವನ ಮಾಡೋಂಥ ಸಂದರ್ಭದಾಗ ಇವರು ಇಡೀ ಆ ಒಂದು SC ಕಾಲೋನಿಯನ್ನೇ ಅವ್ಯವಸ್ಥಿತವಾಗಿ ಎಲ್ಲ ಕಲುಷಿತವಾದಂಥ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDOಗಳ ಕಾರಣನೇ ಒಂದು ಮುಖ್ಯವಾಗಿರ್ತಕ್ಕಂಥದ್ದು. ಈ ಒಂದು ಸಮಸ್ಯೆಯನ್ನು ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನಕ್ಕೆ ತರುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಇದನ್ನ ಅತಿ ಕೂಡಲೇ ಗಮನಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಮಾತಾಡು,
ಅಧ್ಯಕ್ಷರಾಗಿರೋರು ಇಲ್ಲಿ ಸ್ಥಳೀಯವಾಗಿ ಸಿಗಬೇಕು. ಇಲ್ಲಿ ಪಬ್ಲಿಕ್ಸ್ ನೂರಾರು ಸಮಸ್ಯೆಗಳಿದ್ದಾವೆ. ಅವರು ತಿಂಗಳು 2 ತಿಂಗಳಿಗೆ ಒಂದ್ಸಲನ ಸಹಿತ ಇಲ್ಲಿ ಈ ಕಡೆ ಬರೋದಿಲ್ಲ. ಅವರು ಈಗ ಸಿಂಗಾಪುರ ಡೆಲ್ಲಿ ಅಂತಂದ್ರೆ ಇಲ್ಲಿ ಜನಗಳು ಪರಿಸ್ಥಿತಿ ಕೇಳೋರು ಯಾರು? ಇಲ್ಲಿ ಕಷ್ಟಗಳು ಆಲ್ಸಾರ ಯಾರು? ಸಾಲ್ವ್ ಮಾಡೋರು ಯಾರು? ನಾವ್ ಯಾವ್ದಾದ್ರು ಮಾಡಿದ್ರೆ ನನಗೆ ಸಂಬಂಧ ಇಲ್ಲಪ್ಪ ಅಂತಂದು ಹೇಳ್ತಾರೆ.
ಟೈಮ್ 11 ಗಂಟೆ ಅಂತೇಳು, ಇನ್ನೂ ಬಂದಿಲ್ಲ ಅಂತೇಳು. 4 ನಿಮಿಷ ಆಗೈತೆ, 3 ನಿಮಿಷ.